Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತಂದ್ಬಿಟ್ಟು ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ದಿನ ತುಂಬ ವಿಶೇಷವಾಗಿ ಇನ್ನು ಕಡೆಯದಾಗಿ ಒಂಬತ್ತು ನಿಮಿಷಗಳು ಮಾತ್ರ ಇದೆ ನಿನ್ನ ಕರ್ಮಗಳು ಕಳೆಯುವುದಕ್ಕೆ ತಾಯಿ. ಇದನ್ನು ನೀನು ಪೂರ್ತಿಯಾಗಿ ಕೇಳಿಸಿಕೋ. ಈ ಇದರಲ್ಲಿ ತುಂಬ ವಿಶೇಷವಾದ ಸಂದೇಶವಿದೆ ಮಗು ಅಂತಂದ್ಬಿಟ್ಟು ಬಾಬಾರವರು ನಮಗೆ ತಿಳಿಸಿಕೊಡುತ್ತಿರುವ ಒಂದು ಸಂದೇಶ ಸ್ನೇಹಿತರೆ. ಎಷ್ಟೋ ಜನಕ್ಕೆ ನಿಜವಾಗ್ಲೂ ಬಾಬಾರವರ ಪವಾಡಗಳು ಗೊತ್ತೇ ಇರುತ್ತೆ. ಬಾಬಾರವರ ಮಾತುಗಳನ್ನು, ಅವರ ಸಂದೇಶಗಳನ್ನು ನಾವು ಕೇಳ್ತಾ ಇದ್ದರೆ ಸಾಕು, ನಮ್ಮ ಎಲ್ಲ ಕಷ್ಟಗಳನ್ನು ತೊಲಗೋಗಿ, ಪೂರ್ವ ಜನ್ಮದಲ್ಲಿ ಮಾಡಿರುವಂಥ ಕರ್ಮ ಫಲಗಳಿದ್ದರೂ ಕೂಡ ತೊಲಗೋಗಿ ನಮಗೆ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ಕೂಡ ಆ ತಂದೆ ಕರುಣಿಸ್ತಾರೆ ಅನ್ನೋದು ನಿಜವಾಗ್ಲೂ ಅಷ್ಟು ಪವಾಡಗಳು ನಡೆಯುತ್ತೆ. ಈಗ ಬಾಬಾರವರ ಒಂದು ಸಂದೇಶವನ್ನು ನಾವು ಈಗ ತಿಳ್ಕೊಳ್ಳೋಣ. ಒಬ್ಬ ತಾಯಿ ಹಾಗೂ ಮಗಳು ಇದ್ದರು ಸ್ನೇಹಿತರೆ. ಆ ತಾಯಿ ಯಾವುದೇ ಒಂದು ವಿದ್ಯಾಭ್ಯಾಸ ಮಾಡಿರಲಿಲ್ಲ, ಆಸ್ತಿ ಅಂತಸ್ತಿರಲಿಲ್ಲ, ಒಂದು ಸೌಕರ್ಯವಾದ ಒಂದು ಜೀವನ ಕೂಡ ಇರಲಿಲ್ಲ. ಆ ಪಾಡ ಆ ನಿಮಿಷದಲ್ಲಿ ಏನು ಸಿಗುತ್ತೋ ಅದನ್ನು ತಿನ್ಕೊಂಡು ಜೀವನ ಮಾಡುವಂಥ ಒಂದು ತಾಯಿಯ ಬದುಕಾಗಿತ್ತು. ಆದ್ರೂ ಯಾವತ್ತೂ ದೇವರನ್ನು ನಿಷ್ಠೂರ ಮಾಡಿರಲಿಲ್ಲ. ಬಾಬಾರವರ ಪರಮ ಭಕ್ತೆ ಅಂತ ಹೇಳಬಹುದು. ಒಂದು ದಿನನಾದರೂ ಯಾಕಪ್ಪ ದೇವರೇ ನನ್ನನ್ನು ಈ ಜೀವನದಲ್ಲಿ ಸಿಕ್ಕಾಕ್ಸಿದೀಯ, ಯಾಕೆ ನಂಗೆ ಇಷ್ಟು ಕಷ್ಟ, ನಾವೆಲ್ಲ ಕೇಳ್ಕೊಳ್ತೀವಿ ಸ್ನೇಹಿತರೆ. ನಮಗೇನಾದರೂ ಒಂದು ಸ್ವಲ್ಪ ಕಡಿಮೆ ಆದ್ರೂ ಈ ರೀತಿ ಮಾಡು, ಆ ರೀತಿ ಮಾಡು ಅಂತ ನಾವು ಕೇಳ್ಕೊಳ್ತಾ ಇರ್ತೀವಿ ಪ್ರತಿನಿತ್ಯನೂ. ಅದು ಯಾವುದು ನಮಗೆ ಸಿಗಲಿಲ್ಲ ಅಂದರೆ ಯಾವ ದೇವರು ಇಲ್ಲ ಅಂತ ಮತ್ತೆ ನಾವು ಅಂದ್ಕೊಳ್ತೀವಿ. ಆದರೆ ಆ ತಾಯಿ ಪರಮ ಭಕ್ತಿ ಆಗಿರೋದ್ರಿಂದ ಎಷ್ಟೇ ಕಷ್ಟಪಟ್ಟರು, ಏನೇ ಒಂದು ತುಂಬ ಕಷ್ಟ, ಅವರ ಯಜಮಾನರು ಕೂಡ ಇರಲಿಲ್ಲ ಅವರ ಜೊತೆಯಲ್ಲಿ. ಆದರೆ ಆ ತಾಯಿನೇ ಮಗುವನ್ನು ಸಾಕಬೇಕಾಗಿತ್ತು. ರಾತ್ರಿ ಗಂಜಿ ಇದ್ದರೆ ಅದನ್ನ ಸ್ನೇಹಿತರೆ ಆ ತಾಯಿ ಒಂದು ಬಟ್ಲಲ್ಲಿ ಸ್ವಲ್ಪ ಬಾಬಾರವರಿಗೆ ಪ್ರತ್ಯೇಕವಾಗಿ ಇಟ್ಬಿಟ್ಟು ಅದನ್ನೇ ತಿಂದುಬಿಟ್ಟು ಮಗುಗೂ ಕೊಟ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ಲು. ಮಗುನ ಸ್ಕೂಲಿಗೆ ಬಿಟ್ಬಿಟ್ಟು ಆ ತಾಯಿ ಯಥಾವತ್ತಾಗಿ ಕೆಲಸ ಕೂಲಿ ಮಾಡೋದಕ್ಕೆ ಹೋಗ್ತಾಯಿದ್ಲು. ಒಂದು ದಿನನಾದರೂ ಕೇಳಿರಲಿಲ್ಲ, ನಾನು ಈ ಥರ ಅರಕಲು ಬಟ್ಟೆ ಹಾಕ್ಕೊಂಡಿದ್ದೀನಿ, ಹರಕಲು ಮನೆಯಲ್ಲಿದ್ದೀನಿ, ತಿನ್ನೋದಕ್ಕೂ ಊಟ ಇಲ್ಲ ನನಗೆ ಅಂತಂದ್ಬಿಟ್ಟು ಯಾವತ್ತೂ ಮನಸ್ಸಿಗೂ ಬಂದಿರಲಿಲ್ಲ ಆ ತಾಯಿಗೆ. ಈ ಥರ ದಿನ ಕಳೆದಂತೆ ಆ ಆ ತಾಯಿ ಒಂದು ದಿನ ಮಗಳು ಕೂಡ ದೊಡ್ಡೋಳಾಗ್ತಾಳೆ. ಬೆಳೆದು ದೊಡ್ಡೋಳಾದಾಗ ನಾನು ಇದೇ ಥರನೇ ಇದ್ದೀನಿ, ನನ್ನ ಮಗಳಿಗೂ ಕೂಡ ಒಳ್ಳೆಯ ಒಂದು ಸಂಬಂಧ ಬಂದು ಮದುವೆ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅನಿಸುತ್ತೆ. ಅಂದರೆ ತಾಯಿ ಅಲ್ವಾ, ನಮಗೋಸ್ಕರ ನಾವು ಕೇಳ್ಕೊಳ್ದೇ ಇದ್ರೂ ಮಕ್ಕಳಿಗೋಸ್ಕರ ಪ್ರತಿ ತಾಯಿ ಕೇಳ್ಕೊಳ್ತಾಳೆ. ಅದರಿಂದ ಆ ತಾಯಿ, ಬಾಬಾ ನಿನ್ನ ಮಗು ಕೇಳ್ತಾ ಇದ್ದೀನಿ, ನಾನು ಯಾವುದೇ ಒಂದು ಆಸ್ತಿ ವೈಭೋಗ ಏನೂ ಕೇಳ್ತಾ ಇಲ್ಲ ತಂದೆ, ನನ್ನ ಮಗಳನ್ನು ನಿನಗೆ ಒಪ್ಪಿಸ್ತಿದ್ದೀನಿ, ನೀನೇ ನೋಡ್ಕೊಳ್ಬೇಕು ಇಷ್ಟೇ ಅಂತ ಕೇಳ್ಕೊಳ್ತಾಳಂತೆ. ನೀನು ನೋಡ್ಕೊಳ್ಬೇಕು ಅಷ್ಟೇ. ಆದರೆ ನಾವು ಒಂದು ಲಿಸ್ಟೇ ತೆಗೆದು ಬಿಡ್ತೀವಿ ಸ್ನೇಹಿತರೆ, ನನಗಿದು ಬೇಕು ಅದು ಬೇಕು ಅಂತಂದ್ಬಿಟ್ಟು. ಆ ಥರ ಈಗ ನಾವು ಲಿಸ್ಟ್ ತೆಗಿತೀವಿ ಅನ್ನೋದು ತಪ್ಪಲ್ಲ. ಈಗ ಆ ತಾಯಿಗೆ ಇಷ್ಟು ವರ್ಷ ಯಾಕೆ ಅಷ್ಟೊಂದು ಕಷ್ಟ, ಪರಮ ಭಕ್ತೆ ಆಗಿದ್ದರೂ ಕೂಡ ಯಾಕಷ್ಟು ಕಷ್ಟ, ಒಂದು ಸಾರಿ ನಮಗೆ ಡೌಟ್ ಬರುತ್ತೆ. ಆದರೆ ಸ್ನೇಹಿತರೆ, ನಮ್ಮ ಯಜಮಾನರಾಗಿರಬಹುದು, ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರಾಗಿರಬಹುದು, ಅಥವಾ ನಮ್ಮ ಮನೆಯಲ್ಲೇ ಇನ್ಯಾರೋ ಸದಸ್ಯರಾಗಿರಬಹುದು, ಅಥವಾ ನಾವೇ ಮಾಡಿರುವಂಥ ಒಂದು ಪಾಪ ಕರ್ಮಗಳು ಅನ್ನೋದು ಇರುತ್ತೆ ನೋಡಿ, ಅದು ತೀರೋವರೆಗೂ ನಮಗೆ ಸುಖ ಅನ್ನೋದು ಸಿಗೋದಿಲ್ಲ. ಆದರೆ ಅವರ ಗಂಡ ಮಾಡಿರುವಂಥ ಪಾಪಕರ್ಮಗಳು ಇವ್ರ ಮೇಲೆ ಇರುತ್ತೆ ಸ್ನೇಹಿತರೆ. ಇವರು ಎಷ್ಟೇ ನಿಷ್ಠಾವಂತರಾಗಿದ್ರೂ ಅದನ್ನು ಪಾಪ ಇವರು ಅನುಭವಿಸ್ತಾ ಇದ್ದರು. ಆಗ ಕಡೆಯದಾಗಿ ಆ ತಾಯಿಗೆ ಇನ್ನೇನು ಎಲ್ಲ ಈ ಇಷ್ಟೂ ವರ್ಷ, ಯಾಕಂದರೆ ಆ ಮಗುನ ಚಿಕ್ಕ ಮಗು ಇರಬೇಕಾದಾಗಿನಿಂದ ಕೂಡ ಆ ತಾಯಿ ಬೆಳೆಸಿ ದೊಡ್ಡೋಳು ಮಾಡಿದ್ದಾಳೆ. ಬರೀ ನಾವು ಇದನ್ನ ಇಡಬೇಕು ಅದನ್ನ ಇಡಬೇಕು, ಬಾಬಾರ ಮುಂದೆ ಪ್ರಸಾದ ನೈವೇದ್ಯ ಅಂತ ಹೇಳ್ತೀವಿ. ಆದರೆ ಆ ತಾಯಿ ರಾತ್ರಿಯ ಗಂಜಿ ಸ್ನೇಹಿತರೆ, ಆ ಗಂಜಿಯನ್ನು ಆ ತಾಯಿನೂ ಕುಡಿದು ದೇವ್ರಿಗೂ ಸ್ವಲ್ಪ ಇಟ್ಬಿಟ್ಟು, ಬಾಬಾ ನೀನು ಇದನ್ನ ತಿನ್ನು ಬಾಬಾ, ನನಗೆ ಯಾವಾಗಲೂ ಆಸೆ ಅನ್ನೋದು ಕೊಡೋದಕ್ಕೆ ಹೋಗಬೇಡ, ದುರಾಸೆ ಅನ್ನೋದು ತುಳ್ದಾಕು, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರಲಿ ಅಂತಂದ್ಬಿಟ್ಟು ಪ್ರತಿನಿತ್ಯ ಕೇಳ್ಕೊಳ್ತಾ ಇದ್ಲಂತೆ. ಈ ಕೋರಿಕೆ ಅದು ಕೋರಿಕೆನೇ ಅಲ್ಲ, ಇನ್ನೊಬ್ರಿಗೋಸ್ಕರ ಕೇಳಿಕೊಳ್ಳುವಂಥ ಒಂದು ಪದ್ಧತಿ ಅಂತ ಹೇಳ್ಬಹುದು. ದೇವ್ರಿಗೆ ತುಂಬ ಇಷ್ಟ ಆಗುತ್ತಂತೆ. ನೋಡ್ದ ಈ ತಾಯಿ ಇಷ್ಟೆಲ್ಲ ಕಷ್ಟಪಡ್ತಾಯಿದ್ರು, ಒಂದು ದಿನನಾದರೂ ನನಗೆ ಏನಾದರೂ ಕೊಡು ತಂದೆ, ನನ್ನನ್ನು ಯಾಕೆ ಈ ಥರ ಜೀವನದಲ್ಲಿ ಸಿಕ್ಕಾಕಿದೀಯಾ ಅಂತಂದ್ಬಿಟ್ಟು ಯಾವತ್ತೂ ನನ್ನನ್ನು ಬೈಕೊಂಡಿಲ್ಲ, ಯಾವತ್ತೂ ನಿಷ್ಠೂರ ಮಾಡಲಿಲ್ಲ ಅಂತಂದ್ಬಿಟ್ಟು ಬಾಬಾ ನೋಡ್ತಾನೆ ಇದ್ರಂತೆ. ಅಂದರೆ ಬಾಬಾರ ಫೋಟೋ ಮುಂದೆ ಆ ತಾಯಿ ಗಂಜಿನ ಇಟ್ಬಿಟ್ಟು ಒಂದು ಐದು ನಿಮಿಷ ಈ ಥರ ಮಾತಾಡ್ತಾ ಇದ್ಲಂತೆ.
ಆಗ ಇನ್ನೇನು ಆ ಒಂಬತ್ತು ನಿಮಿಷ ಕಳೆಯುವ ಸಮಯ ಬಂತಂತೆ ಸ್ನೇಹಿತರೆ. ಆ ಸಮಯದಲ್ಲಿ ಆ ತಾಯಿ ಒಬ್ಬ ವೇ ಮಾರುವೇಷದಲ್ಲಿ ಅಂತ ಬಂದ್ರಂತೆ. ಅವರು ಬಂದಾಗ, ತಾಯಿ ನನಗೆ ಏನಾದರೂ ಇದ್ದರೆ ಕೊಡಮ್ಮ ಅಂತಂದ್ಬಿಟ್ಟು, ಯಥಾವತ್ತಾಗಿ ನಾವುಗಳು ಏನಾದರೂ ಮನೆಯಲ್ಲಿ ಇದ್ದರೆ ಕೊಡ್ತೀವಿ ಬಾಗಿಲ ಬಳಿ ಬಂದೋರ್ಗೆ, ಅಥವಾ ಪ್ರಸಾದ ಅಂತ ದೇವರ ಮನೆಯಲ್ಲಿ ನಾವು ನೈವೇದ್ಯಕ್ಕೆ ಅಂತ ಇಟ್ಟದನ್ನು ಕೊಡೋದಕ್ಕೆ ಮನಸ್ಸು ಬರೋದಿಲ್ಲ. ಆ ಥರ ಯೋಚನೆ ಕೂಡ ನಾವು ಮಾಡಿರೋದಿಲ್ಲ ಸ್ನೇಹಿತರೆ. ನೋಡೋಣ ಈ ತಾಯಿಯ ಮನಸ್ಸು ಯಾವ ಥರ ಇದೆ. ಅವರ ಮನೆಯಲ್ಲಿ ಇನ್ನೇನು ಇರಲಿಲ್ಲಂತೆ ಸ್ನೇಹಿತರೆ. ದೇವರ ಮುಂದೆ ಇಟ್ಟಿರುವಂಥ ಆ ನೈವೇದ್ಯ ಮಾತ್ರ ಇರುತ್ತಂತೆ. ಆ ನೈವೇದ್ಯ ಏನು, ಗಂಜಿ, ರಾಗಿ ಅಂಬ್ಲಿನೋ ಏನೋ, ಏಕೆಂದರೆ ಆ ಬಡವರು ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗಿರುತ್ತೆ, ಅದನ್ನು ಇಟ್ಟಿದ್ಲಂತೆ. ಆಗ ಆ ತಾತ ಬಂದು, ಅಮ್ಮ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ ಮಗು, ಏನಾದರೂ ಇದ್ದರೆ ಕೊಡು ನನಗೆ ದಣ್ವಾರಿಸ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಕೇಳಿದ್ರಂತೆ. ಒಂದೇ ಒಂದು ಮಾತು ಎತ್ತದೆ ಬಾಬಾರ ಫೋಟೋ ಮುಂದೆ ಇಟ್ಟಿರುವ ಆ ರಾಗಿ ಅಂಬಲಿಯನ್ನು ತಗೊಂಡು ಬಂದು ಬಂದು ಕುತ್ಕೊಳ್ಳಿ ಅಂತಂದ್ಬಿಟ್ಟು ಅದನ್ನು ಕೊಟ್ಲಂತೆ. ಕುಡಿದಾಗ ಸ್ವಲ್ಪ ನೀರು ಕೂಡ ತಂದು ಕೊಟ್ಲಂತೆ. ಕುಡಿದಾಗ ತುಂಬ ಸಂತೋಷ ಆಯ್ತಂತೆ. ಆ ಮುದುಕನ ವೇಷದಲ್ಲಿ, ಅಂದರೆ ಮಾರು ವೇಷದಲ್ಲಿ ಬಂದಿರುವಂಥದ್ದು ಬೇರೆ ಯಾರೂ ಅಲ್ಲ, ಬಾಬಾ. ಆ ಬಾಬಾ ರೀ ಬಾಬಾ, ಅಮ್ಮ ನೀನು ಇಲ್ಲಿ ಒಬ್ಬಳೇ ಕಷ್ಟಪಡ್ತಾ ಇದೀಯಾ ಅಂತ. ಏನು ಕಷ್ಟ ಇಲ್ಲ ಬಾಬಾ, ನಾನು ನೋಡಿ ಈ ಥರ ನನ್ನ ಜೀವನ, ನನಗೆ ಈ ಜೀವನದಲ್ಲೇ ತುಂಬ ಸುಖವಾಗಿ ಇದ್ದೀನಿ. ಈಗ ನನ್ನ ಮಗಳಿಗೆ ಮದುವೆ ಆಗಬೇಕು ಅನ್ನೋದು ಒಂದು ಆಸೆ ನನಗೆ, ಬೆಳೆದು ನಿಂತಿದ್ದಾಳೆ ಅಂತ. ಬಂದವರೆಲ್ಲ ಬಂದು ವಾಪಸ್ ಹಾಗೆ ಹೋಗ್ತಾಯಿದ್ರು. ಅಂದರೆ ಇವರು ಬಡವರು, ಸರಿಯಾಗಿ ಇವ್ರಿಗೇನು ವ್ಯವಸ್ಥೆ ಇಲ್ಲ, ಯಾವ ಥರ ಮದುವೆ ಮಾಡಿಕೊಡ್ತಾಳೆ ಅಂತಂದ್ಬಿಟ್ಟು ಬರೋದು ಹೋಗೋದು ಬರೋದು ಹೋಗೋದು ಈ ಥರ ಮಾಡ್ತಾಯಿದ್ರಂತೆ. ನನಗೆ ಇದೊಂದೇ ಈಗ ಕೊರಗಾಗಿರೋದು. ಇಷ್ಟು ವರ್ಷ ನಾನು ನನಗಾಗಿ ನಾನು ಏನೂ ಕೇಳ್ಕೊಂಡಿಲ್ಲ. ನನ್ನ ಮಗಳನ್ನ ಬಾಬಾಗೆ ನಾನು ಒಪ್ಸಿದ್ದೀನಿ, ಬಾಬಾ ನೀನು ಚೆನ್ನಾಗಿಡು ಅಂತ ಕೇಳ್ಕೊಂಡಿದ್ದೀನಿ ಅಪ್ಪ ಅಂತಂದ್ಬಿಟ್ಟು ಆ ಬಂದಿರುವಂಥವ್ರ ಹತ್ರ ಹೇಳ್ಕೊಳ್ತಾಳೆ. ಆಯಿತು ಮಗು, ನಿನ್ನ ನಿನ್ನನ್ನು ನಿನ್ನ ಮಗಳನ್ನ ಬಾಬಾ ತುಂಬ ಚೆನ್ನಾಗಿ ನೋಡ್ಕೊತಾನೆ. ಯಾಕಂದರೆ ಇಷ್ಟೂ ವರ್ಷ ನಿನಗೆ ಅದೊಂದು ಕರ್ಮಫಲ ಅನ್ನೋದು ಇತ್ತು. ಇನ್ನು ಒಂಬತ್ತು ನಿಮಿಷ ಕಳೆದ್ರೆ ನಿನ್ನ ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿ ಎಲ್ಲ ತುಂಬಿರುತ್ತೆ ಮಗು. ನನ್ನ ಕೈ ಮೇಲೆ ಕೈ ಹಾಕಿ ನೀನೊಂದು ಮಾತು ಕೊಡು ಮಗು ಅಂತ ಆ ಮಾರುವೇಷದಲ್ಲಿ ಇದ್ದ ತಾತ ಕೇಳ್ತಾರಂತೆ. ಆಯಿತು ಅಪ್ಪ ಅಂತಂದ್ಬಿಟ್ಟು ಕೈ ಮೇಲೆ ಕೈ ಹಾಕಿದಾಗ, ನೋಡು ತಾಯಿ, ಇನ್ನು ಆ ಒಂಬತ್ತು ನಿಮಿಷ ಕಳೆದ ಮೇಲೆ ನೀನು ಊಹೆ ಕೂಡ ಮಾಡಿರೋದಿಲ್ಲ, ಅಷ್ಟು ನಿನ್ನ ಜೀವನದಲ್ಲಿ ವೈಭೋಗ ಅನ್ನೋದು ಬರಬಹುದು. ಆದರೆ ನಿನಗೆ ಯಾವತ್ತೂ ಅಷ್ಟೇ ಅಹಂಕಾರ ಅನ್ನೋದು ಬರಬಾರ್ದು. ಯಾರೇ ಬಂದ್ರೂ ಅವರನ್ನು ಪ್ರೀತಿಸಬೇಕು, ಯಾರು ದುಷ್ಟರು ಅಂತಂದ್ಬಿಟ್ಟು ಕೂಡ ದೂರ ಇಡಬಾರ್ದು, ಅವರ ಯೋಗಕ್ಷೇಮ ಕೇಳಬೇಕು.
ತಂದೆ ತಾಯಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು, ನೋಡಬೇಕು ಅಂತಂದ್ಬಿಟ್ಟು ಆ ತಾಯಿಗೂ ಅವ್ರ ಮಗಳಿಗೂ ತಿಳಿಸ್ಕೊಡ್ತಾನಂತೆ. ಆಯಿತು ಬಾಬಾ, ನಾವು ಯಾರಿಗೂ ಅಷ್ಟೇ ತೊಂದರೆ ಕೊಡೋದಿಲ್ಲ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನಂಬಿಕೆಯಿಂದ ನಾವು ಗಳಿಸ್ಕೊಳ್ತೀವಿ ಅಂತಂದ್ಬಿಟ್ಟು. ಅಂದರೆ ಅದರ ಅರ್ಥ, ನಾವು ನಮಗೆ ಎಷ್ಟೇ ವೈಭೋಗ ಬಂದರೂ ಕೂಡ ನಾವು ಹಿಂದೆ ಬಂದಿರುವಂಥ ದಾರಿಯನ್ನು ಮರಿಬಾರ್ದು, ಅಹಂಕಾರ ಅನ್ನೋದು ಬೆಳೆಸ್ಕೊಳ್ಬಾರ್ದು, ದಾನ ಧರ್ಮ ಅನ್ನೋದು ನಮ್ಮ ಕೈಲಾದಷ್ಟು ನಾವು ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡಬೇಕು. ಇದನ್ನು ಬಾಬಾ ನಮಗೆ ತಿಳಿಸಿಕೊಟ್ಟಿರುವಂಥದ್ದು. ಆಗ ಆ ತಾಯಿಗೆ ಆ ಒಂಬತ್ತು ನಿಮಿಷ ಕಳೆದ ಮೇಲೆ ಊಹೆನೇ ಮಾಡಿರೋದಿಲ್ಲ, ಒಂದು ಒಳ್ಳೆಯ ಹುಡುಗನ ಕಡೆಯವರಿಂದ ಅಂದರೆ ಒಂದು ಸಂದೇಶ ಅನ್ನೋದು ಬರುತ್ತಂತೆ ಅವರ ಮಗಳನ್ನು ಮದುವೆ ಮಾಡಿಕೊಳ್ಳೋದಕ್ಕೆ. ಎಲ್ಲ ಚೆನ್ನಾಗಾಯ್ತಂತೆ ಅವರ ಜೀವನ. ಬಾಬಾ ಕೈ ಮೇಲೆ ಕೈ ಹಾಕಿ ಈ ಮಾತನ್ನು ಹೇಳು ಅಂತ ಹೇಳಿದಾಗ ಅದರ ಜೊತೆ ಈ ಮಾತನ್ನು ಅಂದರೆ ಈ ಮಂತ್ರವನ್ನು ತಿಳಿಸಿದ್ರಂತೆ. ಓಂ ಗೋವಿಂದಾವರಿ ತಟ ಶಿರಡಿ ವಾಸಿನೇ ನಮಃ, ಓಂ ಗೋದಾವರಿ ತಟ ಶಿರಡಿ ವಾಸಿನೇ ನಮಃ ಅಂತ ನೀನು ಹೇಳ್ಕೋ ಮಗು, ನಿಂಗೆಲ್ಲ ಸುಖ ಶಾಂತಿ ಸಮೃದ್ಧಿ ಎಲ್ಲನೂ ಆ ಬಾಬಾ ಕರುಣಿಸ್ತಾರೆ, ನಿನ್ನ ಮಗಳಿಗೆ ಉತ್ತಮವಾದ ಭವಿಷ್ಯ ಇದೆ ಅಂತಂದ್ಬಿಟ್ಟು ಹೇಳ್ ಹೇಳ್ತಾರಂತೆ. ಆ ತಾಯಿ ಕೈ ಮುಗಿಯೋಷ್ಟರಲ್ಲೇ ಮಾಯ ಆಗಿಬಿಟ್ಟಿರ್ತಾರಂತೆ ಸ್ನೇಹಿತರೆ. ಆಮೇಲೆ ಅವರ ಜೀವನ ಇವರು ಯಾವ ರೀತಿ ಹೇಳಿದ್ರೋ ಅಷ್ಟೇ ಉಜ್ವಲವಾಗಿ ಇತ್ತಂತೆ. ತುಂಬ ಚೆನ್ನಾಗಿ ಆ ತಾಯಿ ಮಗು ಇದ್ರಂತೆ. ಆ ತಾಯಿ ಮಗುಗೆ ಮದುವೆ ಮಾಡಿ ಆ ಥರ ನೋಡಿ ನಮಗೆ ಈಗ ಒಳ್ಳೆಯ ಒಂದು ಸಂದೇಶ, ಸಂದೇಶದ ಜೊತೆ ಒಂದು ಮಂತ್ರ ಕೂಡ ಸಿಕ್ಕಿದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮಂತ್ರನ ಶೇರ್ ಮಾಡಿರ್ತೀನಿ, ಅದನ್ನು ನೀವು ನೋಡ್ಕೊಳ್ಬಹುದು ಸ್ನೇಹಿತರೆ. ಇಷ್ಟೇ ವಿಶೇಷವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.